ರೀ, ನಮ್ಮ ಮೇಲಾಧಿಕಾರಿಗಳು ಅಂತ ಹೇಳ್ತಾ ಇದೀನಲ್ಲ, ಮತ್ತೆ ಮತ್ತೆ ನೀವು ಕೇಳೋದು ನಾನು ಆಮೇಲೆ ನಾನು ಆನ್ಸರ್ ಮಾಡ್ತೀನಿ ಇದಕ್ಕೆಲ್ಲ. ಈಗ ನಮ್ಗೆ ಏನ್ ಆದೇಶ ನಾವು ಮಾಡ್ತೀವಿ, ಆಮೇಲೆ ನಾವು ಮಾಡೋದಕ್ಕೆ ಅವಕಾಶ ಕೊಡ್ತೀವಿ.
ಈಗ ತಗೊಂಡು ವ್ಯಾಪಾರ ಮಾಡ್ತಾರೆ ಅವರು ಪೂರ್ತಿ.
ಮುಖ್ಯ ಅಧಿಕಾರಿಗಳು ನಾಗಭೂಷಣ್ ಅವರೇ
ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಮಾಡ್ಬೇಕಾದ್ರೂ ಲೀಗಲ್ ಮಾಡಿ ಅಂತ ಹೇಳ್ತಾರೆ, ಮಾಡ್ತಾ ಇದೀವಿ. ಈಗ ಏನಾಗಿದೆ, ಮಳೆಗಾಲ ಮಳೆಗಾಲ ಪ್ರಾರಂಭ ಆಗಿದೆ, ಮಳೆಗಳೆಲ್ಲ ಸ್ವಲ್ಪ ಶಿಥಿಲವಾಗಿದೆ ಅಂತ ಬಿಟ್ಟು ಪಿ ಡಬ್ಲ್ಯೂ ರಿಪೋರ್ಟ್ ಇತ್ತು. ಆ ಬೇಸ್ ಮೇಲೆ ನಾವು ಇವ್ರಿಗೆ ಹೇಳಿದ್ವಿ, ಹಂಗಾಗಿ ಕ್ಲೋಸ್ ಮಾಡ್ತಿದ್ವಿ.
ಕೊನೆಗೆ ಇನ್ನೊಂದು ಹೇಳ್ತೀರಾ?
ಸರ್, ಫಸ್ಟ್ ಅದು ನೀವು ಚಿಂತೆ ಮಾಡ್ಬೇಕು. ನೀವು ಬಾಗ್ಲಾಕ್ಸೋದಕ್ಕಿಂತ ಮುಂಚೆ ನೀವು ಚಿಂತೆ ಮಾಡ್ಲಿಲ್ವಾ?
ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಮಳೆಗಾಲ ಮಳೆಗಾಲ ಮಳೆ ಬಿಲ್ಡಿಂಗ್ ಎಲ್ಲ ಬೀಳಂತ ಸ್ಥಿತಿಯಲ್ಲಿದೆ, ಬೇಡ ಅಂತ ಹೇಳಿದ್ರು.
ಸಾರಿ, ಭಾಳ ಮುಂಚೆ ಮಳೆಗಾಲ ಇತ್ತು.
ನಿಮಗೆ ಬಾಗ್ಲಾಕೋದಕ್ಕೆ ಮೇಲಗದಿ ಮೇಲಾಧಿಕಾರಿಗಳಿಂದ ಆದೇಶ ಇತ್ತು ಹಾಗಾದ್ರೆ.
ನಿಮಿಷ ತಡಿಬೋದು, ಒಂದ್ ನಿಮಿಷ ತಡ್ರಿ ಸರ್, ಒಂದ್ ನಿಮಿಷ ಸರ್. ನೀವು ಬಾಗ್ಲಾಕ್ಸೋದಕ್ಕಿಂತ ಮುಂಚೆ ನಿಮಗೆ ನಿಮಗೆ ಪವರ್ ಇರ್ಲಿಲ್ವಾ?
ಹಾ,
ಬಾಗ್ಲಾಕ್ಸೋದಕ್ಕಿಂತ ಮುಂಚೆ ಇದು ಯೋಚನೆ ಮಾಡುವ.
ಈಗ ಆಯ್ತಲ್ಲ, ನಾವ್ ಹೇಳಿದ್ವಲ್ಲ ಮಳೆಗಳು ಈ ತರ ಹಿಂಗಿದೆ, ಪ್ರಾಬ್ಲಮ್ ಇದೆ ಅಂತ ಹೇಳಿದ್ವಿ. ಮಳಿಗೆ ಕೊಟ್ಟಿಲ್ಲ, ಹಂಗಾಗಿ ನಾವು ಎಚ್ಚರಿಕೆ ಕೊಟ್ಟು ಮಾಡಿದ್ವಿ ಇದನ್ನ. ಈಗ ಸದ್ಯಕ್ಕೆ ಅವ್ರ ವಸ್ತುಗಳೆಲ್ಲ ಇದೆಯಲ್ಲ, ಹಂಗಾಗಿ ಅವ್ರು ಖಾಲಿ ಮಾಡ್ಕೊಳ್ಳಿ ಅದೆಲ್ಲ ಅದ್ರಲ್ಲಿ ಬರುತ್ತೆ.
ಎಷ್ಟು ನಿಮ್ಗೆ ಕೊಡ್ತೀರಾ ಅವಾಗ?
ಹೇಳ್ತೀವಿ, ಆಮೇಲೆ ಹೇಳ್ತೀವಿ, ಆಮೇಲೆ ಈ ತರ ಮಾಡ್ತಾರೆ. ನಾವು ಗಮನ ತಗೊಂಬರ್ತೀವಿ, ಮೇಲಾಧಿಕಾರಿ ಗಮನ ತಗೊಂಬರ್ತೀವಿ. ಈಗ ಕೊಟ್ಟಿದೀವಿ, ನೆಕ್ಸ್ಟ್ ಏನ್ ಮಾಡ್ಬೇಕಂತ ನಮ್ಗೆ ರೂಲ್ ಹೇಳ್ತಾರೆ, ನಮ್ಗೆ ಪ್ರೊಸೀಜರ್ ಇದೆ, ನಾವು ಅದನ್ನ ಫಾಲೋ ಮಾಡಿ ಮಾಡ್ತೀವಿ.
ಅಲ್ಲ ಸರ್, ಈಗ ಬಾಗ್ಲಾಕ್ಸಕ್ಕೂ ನೀವೇ, ಬಾಗ್ಲು ತೆಗಿಯಕ್ಕೂ ನೀವೇ ಅಂತಂದ್ರೆ ಏನರ್ಥ?
ಹೇಳಿದ್ವಲ್ಲ, ಪದೇ ಪದೇ ಕೇಳಕ್ ಆಗಲ್ಲ. ಹೇಳಿದ್ವಲ್ಲ, ನೀವು
ಇಷ್ಟೊಂದು ಅಬ್ರ ಬೇಕಲ್ಲ
ನಾವು
ಅದನ್ನೇ ಕ್ವಶನ್ ಕೇಳ್ತಾ ಇರ್ತಾರೆ ನೋಡಿ.
ಮೆಂಬರ್ ಇಲ್ಲ ಅವರೆಲ್ಲ
ನಾವು
ಈಗ ಉಳಿಯೋರು ಯಾರಲ್ಲ, ನೀವೇ ಅಧಿಕಾರ ನಿಮ್ಮದೇ ಇರೋದು ಹಂಗಾದ್ರೆ.
ನಾನು ಹೇಳಿದೆ ನಿಮ್ಗೆ, ಎಷ್ಟು ಸರಿ ಹೇಳೋಣ, ಅದನ್ನೇ ಹೇಳ್ತಾ ಇದ್ದೀನಿ ನಾನು, ಹೇಳ್ತಾ ಇದ್ದೀನಿ ನಾನು ಹೇಳಿದ್ರೆ ನಾನು ಅದನ್ನೇ ಮತ್ತೆ ಮತ್ತೆ ರಿಪೀಟ್ ಮಾಡಿದ್ರೆ ನಾನು ಏನ್ ಹೇಳ್ಬೇಕಾಗುತ್ತೆ?
ಇಲ್ಲ ಸರ್, ನೀವು ನಿನ್ನೆ ಮಾಡಿದ್ದು ಲೆಕ್ಕಾಚಾರ ಬೇರೆ, ಇವತ್ತು ಮಾಡ್ತಾ ಬೇರೆ ಲೆಕ್ಕ.
ನಿಮ್ದೇ ಪವರು, ಬಾಗಿಲು ತೆಗಿಯಕ್ಕೂ ನಿಮ್ದೇ ಪವರು ಅಂದ್ರೆ ಏನರ್ಥ? ಈಗ ಪಬ್ಲಿಕ್ಸ್ ಮೊನ್ನೆ ಬಂದು ಗಲಾಟೆ ಮಾಡ್ಕೊಂಡಿದ್ದಾರೆ, ಅವ್ರ ಮರ್ಯಾದೆ ಏನು?
ಹಾಂ ಹ್ಞೂ
ಅದಲ್ಲ ರೀ, ಅದು ನಮ್ಮ ಆಡಳಿತ ಮಂಡಳಿ, ನಮ್ಮ ಮೇಲಾಧಿಕಾರಿಗಳ
ಅವ್ರ ಮರ್ಯಾದೆ ಏನು ಸರ್?
ಹಾಂ,
ಆದೇಶ, ಸುತ್ತೋಲೆ ಪ್ರಕಾರ
ಹ್ಞೂ ಸರ್,
ಈಗ ನಾವು ಕೆಟ್ಟ ಇವ್ರು ತಗೋ.
ನಾವು ಮಾಡ್ಬೇಕು. ನಿಮ್ಮ ಪಬ್ಲಿಕ್ಗೆ ನಾನು ಹೇಳಿದೀನಿ,
ಈಗ ಸರ್, ಈಗ
ಹಾಂ
ಆದೇಶ ಸರ್ಕಾರದ ಆದೇಶ ಸುತ್ತೋಲೆ ಅಲ್ವಾ, ಅದ್ರ ಪ್ರಕಾರ ಮಾಡ್ಬೇಕು ನಾವು.
ಹಾಂ,
ಅದಾದ್ಮೇಲೆ ಮತ್ತೆ ನೀವು ಅದನ್ನ ಎಷ್ಟು ಸರಿ ಕ್ವಶನ್ ಕೇಳ್ತಾರೆ ಹೇಳಿ ನನ್ಗೆ?
ಸರ್ ಕ್ವಶನ್ ಅಲ್ಲ, ಇವತ್ತು ನೀವು ಬಾಗಿಲು ತೆಗಿಯಕ್ ಬಂದ್ರೆ ಅದು ಕ್ವಶನ್ ಕೇಳಿರೋದು
ಅಲ್ಲ, ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಪ್ರೊಸೀಜರ್ ನೆಕ್ಸ್ಟ್ ಇದೆ ಅಂತ ಹೇಳಿದ್ವಲ್ಲ, ಪ್ರೊಸೀಜರ್ ಫಾಲೋ ಮಾಡಿ ಮಾಡ್ತೀವಿ ಅದನ್ನ ಹೇಳಿದ್ನಲ್ಲ.
ಸರ್. ನೀವು ಬಾಗಿಲು ತೆಗಿಯಕ್ ನೀವು ಬಾಗಿಲು
ಈಗ
ಕ್ಲೀನ್ ಮಾಡೋ ಅವಶ್ಯಕತೆ ಇತ್ತು.
ಹಾಕ್ಸಿದ್ದಿಸ್ಲ ಅವತ್ತು ನಮ್ಮ ಪಬ್ಲಿಕ್ಸ್ ಎಲ್ಲ ಗಲಾಟೆ ಮಾಡಿ ಮೇಲೆ.
ಇದೇ ಮುಂಚೆ ಯೋಚನೆ ಮಾಡಿದ್ರೆ ಮುಗ್ದಾಗುತ್ತಲ್ಲ ನಿಮ್ಮದು.
ಗಲಾಟೆ ಮಾಡಿದ್ರು ಮಾಡಿದಿರಿ. ನಾನ್ ಏನ್ ಹೇಳಿದೆ ಈಗ, ಈಗ ಅದ್ರಲ್ಲಿ ಅಂಗಡಿ ವಸ್ತುಗಳಿದಾವೆ, ಅವೆಲ್ಲ
ಹೆಂಗೆ ಬಂದು ಅಷ್ಟೊಂದು ಅಬ್ರ ಮಾಡ್ಕೊಂಡು ಕ್ಲೀನ್ ಮಾಡೋ ಅವಶ್ಯಕತೆ ನಿಮ್ಗಿತ್ತ? ಹಾಂ,
ಸುಮ್ಮನೆ ಎಲ್ಲ ಕರ್ಕೊಂಡು ಇದು ಮಾಡ್ಕೊ.
ಆ ಪೊಲೀಸ್ ಪೊಲೀಸ್ ಕರ್ಸಿ, ಆ ತಿಪಟೂರು ಡಿ ಎಸ್ ಪಿ ಎಲ್ಲ ಬಂದ್ರಪ್ಪ.
ಅವ್ರಿಗೆ ಮಾಡ್ಕೊಂಡು ಅಥವಾ ಡಿಸ್ಪೋಸಲ್ ಮಾಡ್ಕೊಳಕ್ ಅವಕಾಶ ಕೊಡ್ತೀವಿ.
ಹಾಂ,
ಆಮೇಲೆ ನೆಕ್ಸ್ಟ್ ನಾವು ಏನಿದೆ ಕಾನೂನು ಪ್ರಕಾರ ನಿಯಮಾನುಸಾರ ಕ್ರಮ.
ಈಗ ನೀವು
ಟೈಮ್ ಕೊಡಿ, ಎಷ್ಟು ದಿನ ಅಂತ ಎಷ್ಟು ದಿನ ಅಂತ ಕೊಡಿ ಟೈಮ್.
ಅದು ನಾವು ಟೈಮ್ ಕೊಡಕ್ ಆಗಲ್ಲ. ಅಲ್ಲಿ ಲೆಟರ್ ಹೋಗ್ಬೇಕು, ಅಲ್ಲಿಂದ ಪರ್ಮಿಷನ್ ಕೊಡ್ಬೇಕು, ಅದೆಲ್ಲ ಇರ್ತದೆ.
ಸರ್, ಈಗ ಸರ್ ಒಂದೇ ನಿಮಿಷ ಸರ್, ಒಳಗಿರೋ ಮಾಲ್ ತಕ್ಕೊಳಕ್ಕೆ ಟೈಮ್ ಕೊಡ್ರಿ, ಆಮೇಲೆ ರೀಟೆಂಡ್ರು.
ಕೊಡಿ.
ಹಾ, ಇವತ್ತು ಯಾಕೆ ಬಂದಿಲ್ಲ?
ಇವತ್ತು ಯಾಕೆ ಬಂದು ಒಬ್ರು ಬಂದಿಲ್ಲ.
ಜನ ಬಂದಾಗ
ಇಲ್ಲ, ಹೋದ್ರು.
ಹಲೋ ಸರ್, ಅದಾನೆ ಸ್ವಲ್ಪ ಇಲ್ಲಿ ಬಂದಿದ್ದೆ ಅಂಗಡಿ ಹತ್ರ.
ನಿಮಗೆ ಬೀಗ ಹಾಕೋದಕ್ಕೆ ಹೈಯರ್ ಅಥಾರಿಟೀಸ್ ಇಂದ ಇನ್ಸ್ಟ್ರಕ್ಷನ್ಸ್ ಇತ್ತಾ?
ಒಬ್ರೊಬ್ರ ಕೇಳ್ರಪ್ಪ.
ಈಗ ಏನಾಗಿದೆ ಅಂದ್ರೆ ನಮ್ಮಲ್ಲಿ ಮಳಿಗೆಗಳು ಹರಾಜು ಮಾಡ್ ಮಳಿಗೆಗಳು ಹರಾಜು ಮಾಡ್ಬೇಕಂದ್ರೆ ಫಸ್ಟ್ ಪ್ರೊಸೀಜರ್ ಕೇಳ್ತೀನಿ.
ನಿಮಗೆ ಹೈಯರ್ ಅಥಾರಿಟೀಸ್ ಇಂದ ಇನ್ಸ್ಟ್ರಕ್ಷನ್ಸ್ ಇತ್ತಾ?
ಹರಾಜು ಮಾಡೋದಕ್ಕಂದಾಗ ಮಳಿಗೆಗಳ ಸ್ಟೆಬಿಲಿಟಿ ನೋಡ್ಬೇಕಾಗುತ್ತೆ. ಮಳಿಗೆಗಳು ಸುಸ್ಥಿರತೆ ಇರೋದ್ರ ಬಗ್ಗೆ ತನಿಖೆ ಮಾಡಿಸ್ಬೇಕಾಗುತ್ತೆ. ಹಾಗಾಗಿ ನಾವೇನ್ ಮಾಡಿದ್ವಿ, ತಹಶೀಲ್ದಾರ್ಗೆ ಸಾರಿ ಪಿ ಡಬ್ಲ್ಯೂ ಡಿಗೆ ಲೆಟರ್ ಮಾಡಿದ್ವಿ. ಅವ್ರ ಕಡೆಯಿಂದ ರಿಪೋರ್ಟ್ ತಗೊಂಡ್ವಿ. ರಿಪೋರ್ಟ್ ತಗೊಂಡೇನಾಯ್ತು, ಶಿಥಿಲವಾಗಿದ್ದಾವೆ ಕೆಲವು ಮಳಿಗೆಗಳು ಎಲ್ಲ ರಿನೋವೇಷನ್ ಮಾಡ್ಬೇಕಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ಬೇಸ್ ಮೇಲೆ ಮಳಿಗೆದಾರರಿಗೆ ಹೇಳಿದ್ವಿ, ಈ ತರ ಮಳೆಗಾಲ, ಮಳೆ ಒಂದ್ ವಾರದಿಂದ ಜಡಿ ಹಿಡಿದಿದೆ ಗೊತ್ತಲ್ಲ ನಿಮ್ಗೂನು, ಈ ತರ ಮಳೆ ಬರ್ತಾ ಇದೆ, ದಯವಿಟ್ಟು ಇದನ್ನ ಖಾಲಿ ಮಾಡ್ಕೊಡಿ, ರಿಪೇರಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ವಿ ಅವ್ರಿಗೆ. ಅವರು ಮಾಡಿರ್ಲಿಲ್ಲ. ಹಾಗಾಗಿ ನಾವೇನ್ ಮಾಡಿದ್ವಿ, ಸೋಮವಾರ ಹಾಕೊಂಡ್ಬಿಟ್ಟಿದ್ರು ಬೀಗಳೆಲ್ಲ. ಬೀಗಳೆಲ್ಲ ಹಾಕೊಂಡಾಗ ಏನ್ ಮಾಡಿದ್ವಿ ನಾವು, ಅವ್ರಿಗೆ ಎಚ್ಚರಿಕೆಗಾಗಿ ನಾವೆಲ್ಲ ಅದನ್ನ ಬಟ್ಟೆ ಸುತ್ತಿ ಹರಗಾಕಿ ಹೋಗಿದ್ದಿದ್ದು. ಏ ಅವ್ರ ವಸ್ತುಗಳೆಲ್ಲ ಅದರಲ್ಲೇ ಇದಾವಲ್ಲ, ಹಾಗಾಗಿ ಅದನ್ನ ಹಾಳಾಗೋದ್ ಬೇಡ ಅಂತ ಹೇಳ್ಬಿಟ್ಟು ಅದನ್ನ ಈಗ ತೆಗೆದು ಕೊಡ್ತಾ ಇದೀವಿ ಅಲ್ವಾ. ನೆಕ್ಸ್ಟ್ ಏನಿದೆ ನಿಯಮಾನುಸಾರ ನಾವು ಕ್ರಮ ವಹಿಸ್ತೀವಿ ಅದನ್ನ.
ಈಗ ಹೇಳಿ ಅದು ಹೇಗ್ ಮಾಡ್ತಾರೆ
ಆಯ್ತಲ್ಲ.
ನಿಮ್ಗೆ ಎರಡು ವರ್ಷದಿಂದ ಇರ್ಲಿಲ್ವಾ ಸರ್?
ಅಂತ. ಹ್ಮ್
ನೀವು ಎರಡು ವರ್ಷದಿಂದ ನಿಮ್ಗೆ ಇದ್ರ ಬಗ್ಗೆ, ನಿಮ್ ಮಳಿಗೆ ಬಗ್ಗೆ ನಿಮ್ಗೆ ಜವಾಬ್ದಾರಿ ಇರ್ಲಿಲ್ವಾ ಸರ್?
ಎರಡು ವರ್ಷದಿಂದ ಅಂದ್ರೆ ನಾನು ನಿಮಿಷ ಹಿಂದೆ ಆಗಿದೆ.
ಅಧಿಕಾರಿ ನೀವು ನೂರ್ ಜನ ಬರ್ತಿರ್ತಾರೆ, ನೀವು ಆದ್ಮೇಲೆ ಮತ್ತೆ
ನೂರು ಜನ ಹೋಗ್ತಾ ಇರ್ತೀರ.
ನಾನ್ ಮಾಡ್ದ ನಾನ್ ಬಂದ್ಮೇಲೆ ಏನ್ ಪ್ರೊಸೀಜರ್ ಮಾಡಿದೆ ಅಂತ ಹೇಳ್ಬೇಕಲ್ಲ.
ಬರ್ತಾರೆ. ಹಾ ಹೇಳಿ
ಅದಕ್ಕೆ ನಾವು ಮಳಿಗೆಗಳನ್ನ ಹರಾಜು ಮಾಡ್ಬೇಕಂತ ಹೊರಟಾಗ ಮಳಿಗೆಗಳ ಸುಸ್ಥಿರತೆ ಅಂತ ಹೇಳಿದೆ ನಾನು. ಸುಸ್ಥಿರತೆ ಇರೋದ್ರ ಬಗ್ಗೆನೆ ಏನ್ ಸುಸ್ಥಿರತೆ ಇರೋದ್ರ ಬಗ್ಗೆನೆ ನಾವು ಪಿ ಡಬ್ಲ್ಯೂ ಲೆಟರ್ ಮಾಡಿದ್ದು. ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡೋದು ಒಂದ್ ಮೂರ್ ನಾಲ್ಕು ಟೈಮ್ ತಗೊಂಡ್ರು. ಹಾಗಾಗಿ ಆ ರಿಪೋರ್ಟ್ ಬಂದ್ಮೇಲೆ ನಾವೀಗ ನಮ್ಮ ಕೌನ್ಸಿಲ್ ಮೀಟಿಂಗ್ ಇಟ್ಟು ಅದನ್ನ ಅಪ್ರೂವಲ್ ತಗೊಂಡು ರಿಪೇರಿ ಮಾಡ್ಸೋದಕ್ಕೆ ಇವೆಲ್ಲ ಪ್ರೊಸೀಜರ್ ಇದೆ. ಇವೆಲ್ಲ ಮಾಡೋದ್ರೆ ಸ್ವಲ್ಪ ಮಾಡ್ಕೊಂಡೇ ಬರ್ತಾ ಇದೀವಿ. ಈಗಲೂ ಅದು ಕ್ರಿಟಿಕಲ್ ಕಂಡೀಷನ್ ಇದಾವೆ.
ಸರ್, ನಾವು ಕೆಲಸ ಮಾಡ್ರಿ, ಏನ್ ಮಾತಾಡಿ ಮೇಲೆ ಕೈ ಮಾಡಿ, ಮೇಲೆ ಆರ್ಡರ್ ಬರ್ಲಿ, ಯಾವ ತೆಗೀರಿ ಬಾಗ್ಲ.
ಅದನ್ನ ಏನಿದೆ ಅದನ್ನ ವಸ್ತುಗಳು ಹಾಳಾಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಅದನ್ನ ನಾವೀಗ ಓಪನ್ ಮಾಡ್ತಾ ಇದೀವಿ.
ಮತ್ತೆ ಅದೇ ಕೆಲಸ ಮುಂಚೆನೂ ಮಾಡ್ಬೇಕಾಯ್ತಲ್ಲ ನೀವು.
ನೆಕ್ಸ್ಟ್ ಪ್ರೊಸೀಜರ್ ಪ್ರಕಾರ ಕ್ರಮ ವಹಿಸ್ತೀವಿ ಅಲ್ವಾ.
ಅಲ್ಲ ಸರ್, ನಿಮಗೆ ಈ ಡೈರೆಕ್ಷನ್ ಕೊಡೋರು ನೋಟಿಸ್.
ನೆಕ್ಸ್ಟ್ ಏನಿದೆ ನಿಯಮಾನುಸಾರ ಕ್ರಮ ವಹಿಸ್ತೀವಿ. ಹೇಳ್ತಾ ಇದ್ದೀನಿ ನಾನು ಅದನ್ನೇ.
ಹಾ ಹೇಳಿ,
ನಿಮ್ಗೆ ಆರ್ಡರ್ ಕೊಟ್ಟಿದ್ದು ಯಾರು ಕೇಳು.
ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ವಿ, ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ವಿ.
ಯಾರು ಸರ್ ಮೇಲಾಧಿಕಾರಿ?
ನಮ್ಮ project director D U D C project director ಇದ್ದಾರೆ.
ಮೇಲಧಿಕಾರಿ ಕರೆಸಿ sir, ಹೆಸರು ಹೇಳಿ, ಹೆಸರು
ಇದ್ದಾರಲ್ಲ ಸರ್, ಬಂದಿಲ್ವಾ ಅವ್ರು? ಇಲ್ವಾ ಸರ್?
ಮತ್ತೆ ಅಧ್ಯಕ್ಷರು ಅಂದ್ರೆ ನಮ್ಗೆ ಆಡಳಿತಾಧಿಕಾರಿಗಳು, ಅಧ್ಯ ಅಧ್ಯಕ್ಷಾಧಿಕಾರಿ ತಹಶೀಲ್ದಾರ್ ಇದ್ದಾರೆ. ಅವ್ರ ಗಮನಕ್ಕೆಲ್ಲ ತಂದಿದ್ದೀವಿ. ಡಿ ಸಿ ಅವ್ರ ಗಮನಕ್ಕೂ ಬಂದಿದೆ. ಹಾಗಾಗಿ ಈಗ ಏನು ಅವ್ರಿಗೆ ವಸ್ತುಗಳಿರೋದ್ರಿಂದನ ಅದು ಹಾಳಾಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ
ಸೊ ಬೀಗ ಹಾಕೋದಕ್ಕೆ ಕೂಡ ನಿಮ್ಗೆ ಇದೆಲ್ಲ ಅಥಾರಿಟೀಸ್ ಇಲ್ಲ, ಇದೆಲ್ಲ ಅವ್ರ ಕಡೆಯಿಂದ ಇನ್ಸ್ಟ್ರಕ್ಷನ್ಸ್ ಇತ್ತು ಹಾಗಿದ್ರೆ?
ಈಗ ನಾನು ಹೇಳಿದೆ, ನಾನು ಮಳೆಗಾಲ ಬಿಲ್ಡಿಂಗ್ ಶಿಥಿಲವಾಗಿದೆ ಅನ್ನೋ ಉದ್ದೇಶದಲ್ಲಿ ಹೇಳಿದ್ವಿ ಅವ್ರಿಗೆ.
ಹೌದು ಸರ್, ನೀವು ಬೀಗ ಹಾಕ್ಸೋದಕ್ಕೆ ಅವರಿಂದ ಇನ್ಸ್ಟ್ರಕ್ಷನ್ಸ್ ಇತ್ತಾ ನಿಮಗೆ?
ಹೇಳಿದ್ವಿ, ಅವರು ಡೇಟಲ್ಲಿ ಬರ್ತೀವಿ ಅಂದಿದ್ದಕ್ಕೆ ಅವರು ಓಪನ್ ಮಾಡ್ದಲ್ಲೇ ಖಾಲಿ ಹಂಗಲ್ಲ ಏನೋ ಓಪನ್ ಮಾಡ್ದಲ್ಲೇ ಬೀಗಗಳು ಹಾಕೊಂಡು ಹೋಗಿದ್ರು. ಬೀಗಗಳು ಹಾಕಿರೋದಕ್ಕೆ ನಾವು ಎಚ್ಚರಿಕೆವಾಗಿ ಅದನ್ನೆಲ್ಲ ಬಟ್ಟೆ ಹಾಕಿ ಹೋಗಿದ್ದು. ಈಗ ವಸ್ತುಗಳಿರೋದ್ರಿಂದ ನಾವು ಹಾಳಾಗ್ಬಾರ್ದು ಅನ್ನೋ ಉದ್ದೇಶದಿಂದ ಮೇಲಧಿಕಾರಿ ಆದೇಶದಂತೆ ನಾವು ಇದನ್ನ ತೆಗಿತಾ ಇದೀವಿ. ಇದನ್ನೇ ಸುಮಾರು ಸರಿ ಹೇಳಿದೀನಿ ಸರ್, ಮತ್ತೆ ಮತ್ತೆ ಅದನ್ನೇ ಕೇಳ್ತಿದ್ದೀರಿ.
ಹೌದು ಸರ್, ಅಂದ್ರೆ ನಾವು ಬೀಗ ಹಾಕ್ತಾವಾಗ ನೀವು ಕಾನೂನಾತ್ಮಕವಾಗಿ ಹಾಕೊಂಡು ಹೋಗಿದ್ದೀರಾ ಹಾಗಾದ್ರೆ?
ಅವ್ರ ಕೈಲಿ ಯಾಕೆ ಗುದ್ದಾಡ್ ಐವತ್ ಸಾವಿರ ರೂಪಾಯಿ ಬಾಡಿಗೆ ಕೂಗಿ ಬ್ಯಾರೆ ಬೇರೆ ಕೊಟ್ಟಿರಲ್ಲ, ಅದನ್ನ ಯಾವನ್
ಆರ್ಡರ್ ಕಾಪಿ ಅಲ್ಲ ರೀ,
ಸರ್,
ಹೇಳ್ತಿಲ್ವ
ಈಗ ಒಂದ್ ಕಡೆ
ನಿಮಗ್
ಅದಲ್ಲ.
ಒಂದ್ ನಿಮಿಷ ಮೇಲಧಿಕಾರಿಗಳ ಆದೇಶ ಅಂತ
ಬೇಕಾದಂಗ್ ಮಾಡಕ್ ಯಾರು ಹೇಳಿದ್ರು ಸರ್? ಏ, ನೀವ್ ಯಾರು ಬೇಕಾದಂಗ್ ಮಾಡಕ್ ಹೇಳಕ್ಕೆ?
ಏ, ಅಲ್ಲ ಕಣ್ರ, ನೀವು ಇವ್ರನ್ನ ಕೇಳ್ತಿರಲ್ಲ, ಬಾಡಿಗೆ ಕೂಗಿರೋರು ಬ್ಯಾರೆ ಬೇರೆ ಮಾಡ್ಯಾರಲ್ಲ, ಅವ್ರನ್ನ ಕೇಳ್ತಿಲ್ಲ.
ಏನು
ಆ ಅವ್ರ ಕೈಲಿ ಗುದ್ದಾಡಕ್ ಹೋಗ್ತಿರಲ್ಲ. ಇದು ಎಷ್ಟ ಪಾರ್ಟಿ ಊರು ತಗೊಂಡಿರೋರು ಒಬ್ರು, ಯಾರು ಬ್ಯಾರೆ ಬೇರೆ
ಬರ್ತಾ ಇತ್ತು ಕೇಳಿ ಒಂದೇ ನಿಮಿಷ. ಅದ್ರಲ್ಲಿ ಸುಮಾರು ಸರಿ ಹೇಳಿದ್ದೀರಿ.
ಅಲ್ಲಲ್ಲ, ಇದು ಇದು ಹಾಕೋಕ್ ಯಾವ ಕಾನೂನು ಪ್ರಕಾರ ಹೇಳಿತ್ತು, ತೆಗೀಕ್ ಯಾವ ಕಾನೂನು ಪ್ರಕಾರ ಹೋಗ್ತಿದ್ದೀರ ಅಷ್ಟೇನೆ. ನಾವು ಇನ್ನೇನು
ನಾವು ಕಾನೂನು ಪ್ರಕಾರ ಅನ್ನೋದಕ್ಕೆ ಏನಾಗಿದೆ ಗೊತ್ತಾ, ಮಳೆ ಬೀಳ್ತಾ ಇತ್ತು, ಮಳೆ ಶಿಥಿಲವಾಗಿದ್ದಾವೆ, ಪ್ರಾಣಹಾನಿ ಮತ್ತು ಆಸ್ತಿ ಹಾನಿ ಆಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಹೇಳಿದ್ದು.
ಯಾರ ಪ್ರಾಣ ಸರ್? ಅಂಗ ಅಂಗಡಿಯವ್ರ ಪ್ರಾಣ ನಿಮಗೆ ಯಾರು ಬರ್ಕೊಟ್ಟಿದಾರ?
ಹೌದು ಹೌದು. ಅಲ್ಲಲ್ಲ, ಅದ್ರಲ್ಲಾದ್ರೆ ನಮ್ಮ ಬಿಲ್ಡಿಂಗ್ ಅಲ್ಲಿ ಹಂಗಲ್ಲ, ನಮ್ ನಮ್ ನಮ್ಮ ನಮ್ಮ ಆಫೀಸ್ ಅಂದ್ರೆ ನಮ್ಮ ಕಚೇರಿ ಬಿಲ್ಡಿಂಗ್ ಅದು.
ನಿಮ್ಗೆ ಯಾರು ಬರ್ಕೊಟ್ಟಿದಾರ ಸರ್? ನನ್ನ ಪ್ರಾಣಕ್ಕೆ ನೀವು ಗತಿ ಅಂತ ನಾನು ಆಚೆ ಹೋದ್ರೆ ಏನೋ ಬಿದ್ದರೆ ನೀವು ಗತಿ ಆಗ್ತೀರಾ?
ಕಚೇರಿ ಬಿಲ್ಡಿಂಗ್ ಅಲ್ಲಿ ಏನಾದ್ರು ಅನಾಹುತಗಳಾದ್ರೆ ಅಲ್ವಾ?
ನಿಮಗೆ ಕಚೇರಿ ಬಿದ್ದ ಒಂದ್ ನಿಮಿಷ, ಒಂದು ನಾನು ಕೇಳ್ತಿರೋದು ಬಾಡಿಗೆ, ನಾವು ಬಾಡಿಗೆ ಪಾವತಿ ಮಾಡಿದ್ಮೇಲೆ ಹಾ ಅಂದ್ರೆ ಅದ್ರಲ್ಲಿ ಏನಾರು ಬರ್ಸ್ಕೊಂಡಿದ್ರ ನಮ್ಮ ಪ್ರಾಣಕ್ಕೆ ನೀವೇ ಇದು ಅಂತ ಏನಾರು ಬರ್ಕೊಟ್ಟಿದೀವ ಸರ್ ಯಾರು?
ಹೌದು, ಬಾಡಿಗೆದಾರರು ನೀವು, ಆದ್ರೆ ಆಸ್ತಿ ಯಾರ್ದದು? ಪಟ್ಟಣ ಪಂಚಾಯತಿ ಆಸ್ತಿಗಳಲ್ವಾ? ಅಲ್ಲಲ್ಲ, ಅದು ಆಗ್ಬಾರ್ದು ಯಾವ್ದೇ ಮತ್ತೆ ಪ್ರಾಣ
ಪ್ರಾಣಕ್ಕೆ ಏನ್ ಸರ್ ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಏನಾರು ಆಗುತ್ತೆ? ನೀವು ಪ್ರಾಣಕ್ಕೆ ಹಂಗೆ ಓಡಾಡ್ಬೇಡ್ರಿ, ಇನ್ಯಾರೋ ಬಂದ
ಅದು ಬೇ ಅದಲ್ಲ, ಅದು ಬೇರೆ. ನಮ್ಮ ಸೊತ್ತಿನಲ್ಲಿ ನಮ್ಮಲ್ಲಿ ಆಯ್ತು ಅಂದ್ರೆ ಅದಕ್ಕೆ ನಮ್ಗೆ ಜವಾಬ್ದಾರಿ ಇರ್ತದೆ ಅಲ್ವಾ?
ಸರ್ ಕೋರ್ಟ್ ಆರ್ಡ್ರು ನೀವು ಗೊತ್ತಿಲ್ಲ.
ಹಾಗಾಗಿ ಯಾವುದೇ ಅಂತ ಅವಘಡ ಸಂಭವಿಸಬಾರ್ದು ಅಂತ
ಒಂದೇ ಮಾತು ಹೇಳಿ ಕೇಳು. ಇವರು ನಿನ್ನೆ ಬಾಗ್ಲಾಕಿ ಇವತ್ತು ತಗೋದು ಅಂದ್ರೆ ಏನೋ ಡೀಲರ್ ಅರ್ಥ ಆಗುತ್ತೆ ಜನಗಳಿಗೆ, ತಪ್ಪು ಬರುತ್ತೆ.
ಯಾ ನಾವ್ ಹೇಳ್ತಾರೆ ಇನ್ನೂ ಏನೂ ಇಲ್ಲ ಸರ್. ಈಗ ಆರಾಮಾಗಿ ಎಲ್ಲಾರು ಖಾಲಿ ಮಾಡ್ಕೊಡ್ತೀವಿ, ನಿನ್ನೆನೂ ಯಾರು ಏನೋ ಗಲಾಟೆ ಮಾಡಿಲ್ಲ.
ಮಾಡ್ಲೇಬೇಡ್ರಿ ನೀವು.
ನಿಮ್ಗೆ ಯಾರು ಹೇಳಿದಾರೆ? ಯಾರು
ಒಂದ್ ದಿನಕ್ಕೆ ಮುಂಚೆ ನೀವು ಬಾಗ್ಲು ತೆಗೆದ್ರಿಂದ ನಿಮ್ಮ ಮೇಲೆ ತಪ್ಪು ಬರುತ್ತೆ.
ಹೆಂಗೆ ನಿಮ್ಗೆ ಖಂಡಿತ ಸರ್?
ಅವಾಗ ಏನ್ ಹೇಳ್ತೀರಾ ಉತ್ತರವ?
ನಿಮ್ ಹೈಯರ್ ಅಥಾರಿಟಿ ಯಾರು ಕರೆಸಿ, ನಿಮ್ಗೆ ಇಷ್ಟ ಬಂದಂಗೆ ಮಾಡಕ್ ಯಾರು ಹೇಳಿದಾರೆ?
ಅಂದ್ರೆ ಈಗ ಪ್ರಾಣ ಹೋದ್ರೆ ಏನು ನೀವು ಗ್ಯಾರಂಟಿ ಅಲ್ವಾ ಮತ್ತೆ?
ನಿಮ್ಗೆ ಇಷ್ಟ ಬಂದ
ನಾನು ಅದನ್ನ ಹೇಳ್ತಿರೋದು,
ಈಗ ಹೋಗ್ಬೋದು,
ಹಾ,
ನಾನು ಹೇಳ್ದೆ ಗೊತ್ತಾ, ಒಂದ್
ಈಗ ಹೋಗ್ಬೋದು.
ಈಗ ಈಗ ಹೋಗ್ಬೋದು.
ನೀವು
ಅವಾಗ ನಿನ್ನೆ ಒಂದ್ ದಿವಸ ಹೋಗ್ತಿದ್ರೆ ಪ್ರಾಬ್ಲಮ್
ಓ ನಾಳೆ ಯಾರ ಗತಿ ಸರ್? ನಾಳೆ ಒಳಕ್ ಹೋಗಿ ಕುತ್ಕೊಂಡ್ರೆ ನಾಳೆ ನಮ್ ಪ್ರಾಣ ನಾಳೆ ಅದ್ರೊಳಕ್ ಹೋದ್ರೆ ಯಾರ ಗತಿ ನಿಮ್ಗಾಗಾರ?
ನೀವು ಹಾಕಿ ಮತ್ತೆ ಕಾನೂನು ಉಲ್ಲಂಘನೆ ಮಾಡಿ ಹಾಕಿ ಮತ್ತೆ ಪ್ರ- ಇವತ್ತು ತೆಗಿತಿದ್ರೆ ಅಂದ್ರೆ ಅರ್ಥ ಏನ್ರಿ ಇದು?
ನಾಳೆ ನಮ್ ಪ್ರಾಣಕ್ಕೆ ಯಾರ ಗತಿ ಹಾಗಾರೆ?
ನಾವ್ ಹೇಳಿದ್ವಿ. ಆಮೇಲೆ ಲೀಗ ಲೀಗಲ್ ಆಗಿ ಏನಿದೆ ನಿಯಮಾನುಸಾರ ನಾವು ಅದನ್ನ ಕ್ರಮ ತಗೊಂತೀವಿ.
ಏನ್ ಹೇಳಿದಿರಾ? ಲೀಗಲ್ ಲೀಗಲ್ ಪ್ರಶ್ನೆ ಅಲ್ಲ ಸರ್, ನಾಳೆ ನನ್ನ ಪ್ರಾಣಕ್ಕೆ ಯಾರ ಗತಿ? ನಾವೀಗ ನೀವು ಹೇಳಿದಿರ ನನ್ನ ಪ್ರಾಣದ ಬಗ್ಗೆ ನೀವು ತಗೊಂಡ್ಬಿಟ್ಟಿದ್ದೀರಾ ಪಾಪ.
ನಿಮ್ ನಿಮ್ ಬಿಲ್ಡಿಂಗ್ ಸರಿ ಇಲ್ಲ ಅಂತ ನೀವೇ ಹೇಳ್ತಿದ್ದೀರಾ.
ಈಗ ನೀವು ತೆಕ್ಕೊಟ್ಟಾದ್ಮೇಲೆ ನಾನು ಒಳಕ್ ಹೋಗಿ ನನಗೇನಾರು ಆದ್ರೆ ಯಾರ ಗತಿ?
ಹಾ, ಈಗ ಬರ್ಕೊಡಿ ಮತ್ತೆ ಹಂಗಂತ
ಅದನ್ನೇ ನಾವ್ ಯಾವ ರೀತಿ ಅದನ್ನ ಇದ್ ಮಾಡ್ಬೇಕು ಅನ್ನೋದನ್ನ ನಾವು ನಿಯಮ ಯಾಕೆ ಹೇಗ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ನಿಯಮ ಇದೆ, ಮೇಲಧಿಕಾರಿ ಆದೇಶ ಇರ್ತದೆ.
ನೀವು ಇದು ಒಂದ್ ಮೂರ್ ನಾಲ್ಕು ದಿನ ಗ್ಯಾಪ್ ಕೊಟ್ಟು ಬರ್ಬೇಕು ಬಾಮಣ.
ಅದ ಅದನ್ನ ತಗೊಂಡ್ ಮಾಡ್ತೇವೆ.
ಎಲ್ಲಿ ತೋರಿಸಿ ಸರ್, ಅದು ತೋರಿಸಿ ಸರ್,
ಕೊಡಿ ಸರ್,
ಅದನ್ನ ತಗೊಂಡು
ಆದೇಶ ತೋರಿಸಿ,
ಆರ್ಡರ್ ಕಾಪೀಸ್ ಕೊಡಿ ಸರ್, ಆರ್ಡರ್ ಕಾಪೀಸ್ ಕೊಡಿ
ಇಷ್ಟು ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ
ಆದೇಶ ತೋರಿಸಿ ಸರ್.
ಸರ್,
ಮಾಡ್ತೀವಿ.
ನೀವು ಬಾಯಿ ಮಾತು ಹೇಳ್ಕೂಡ್ದು, ಆದೇಶ ತೋರಿಸಿ ನಮ್ಗೆ.
ಸುತ್ತೋಲೆಗಳಿದಾವೆ, ಕೊಡ್ತೀವಿ
ಕೊಡಿ ಸರ್.
ಎಲ್ಲಿ ತೋರಿಸಿ ಸರ್?
ಕೊಡಿ ಸಾ, ಕೊಟ್
ಕೊಡ್ತೀವಿ.
ನೀವು ಯಾವ ಸುತ್ತ ನೀವು
ಬಿಸಾಕ್ಬಿಡ್ಬೇಕು ತಗೊಳ್ರಿ ಅಂತೇಳಿ.
ಎರಡು ದಿನಕ್ಕೆ ಒಂದು
ಬಾಯಲ್ಲಿ ನೀವು ಬಾಯಲ್ಲಿ ಹೇಳಿ ಸರ್, ಯಾವ ಸುತ್ತಲೇ ಹೇಳಿ,
ಬರೀ ಕಾಗಕ್ಕ ಗುಬ್ಬಕ್ಕ ಕತೆ ಹೇಳುದ ನೀವು.
ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ನಮ್ಮ ನಗರಾಭಿವೃದ್ಧಿ ಇಲಾಖೆಯಿಂದ ಹೊರಡಿಸಿರ್ತಕ್ಕಂಥ ಅಂಗಡಿ ಮಳಿಗಳು ಯಾವ ರೀತಿ ವಿಲೇವಾರಿ ಮಾಡಬೇಕು
ಯಾವ ಸುತ್ತೋಲೆ ಪ್ರ ಹೇಳಿ, ಆಕ್ಟ್ ಪ್ರಕಾರ ಯಾವ ಸುತ್ತೋಲೆ ಹೇಳಿ ಸರ್.
ತರಿಸ್ರಿ ಓಲಿಗೆ ನಿಮ್ಮ ಇದರ.
ಹೇಳಿ. ನಮ್ಮ ನಗರಾಭಿವೃದ್ಧಿ ಇಲಾಖೆಯಿಂದ ಹೊರಡಿಸಿರ್ತಕ್ಕಂಥ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ
ನಗರಾಭಿವೃದ್ಧಿ ಇಲಾಖೆನೆ ಹೊರಡಿಸೋದು ಸುತ್ತೋಲೆಗೆ ಒಂದಿರುತ್ತೆ ಸರ್, ಎವಿಕ್ಷನ್ ಒಂದಿರುತ್ತೆ, ಸೇರ್ಕೊಳ್ಳೋಕೆ.
ಮಳಿಗೆಗಳನ್ನ ಯಾವ ರೀತಿ ಡಿಸ್ಪೋಸಲ್ ಮಾಡಬೇಕು, ವಿಲೇವಾರಿ ಮಾಡಬೇಕು ಅಲ್ವಾ?
ಹಾ ಹೇಳಿ, ಅದನ್ನ ಹೇಳಿ, ಯಾವ ರೀತಿ ಹೇಳಿ, ಅದ್ರಲ್ಲಿ ಏನ್ ಹೇಳುತ್ತೆ,
ಮಳಿಗೆಗಳು ಹೊಸ ಮಳಿಗೆ ಕಟ್ಟಿದಾಗ ಯಾವ ರೀತಿ, ಹಳೆ ಮಳಿಗೆಗಳಲ್ಲಿ ಯಾವ ರೀತಿ, ಹಳೆ ಮಳಿಗೆಗಳಲ್ಲಿ ಈಗ ಏನಾಗಿದೆ, ಅವಧಿ ಮುಗ್ದೋಗಿರುತ್ತೆ. ಅವಧಿ ಅವಧಿ ಮುಗ್ದೋಗಿರೋ ಅಂಗಡಿಗಳನ್ನ ಮರು ಅಲ್ಲ ಒಂದ್ ನಿಮಿಷ, ಅವಧಿ ಮುಗ್ದೋಗಿರೋ ಅಂಗಡಿಗಳನ್ನ ಮರು ಹರಾಜು ಮುಖಾಂತರ ವಿಲೇವಾರಿ ಮಾಡ್ಬೇಕು ಅಂತದೆ.
ಏನ್ ಮಾಡ್ಬೇಕು ಅಂತ ಹೇಳ್ತಾರೆ ಹೇಳಿ ಸರ್. ತಗೊಂಬನ್ನಿ ಸರ್ ನೀವು,
ಆಮೇಲೆ ಮೂಲ ಬಾಡಿಗೆದಾರರಿದ್ರೆ ಬಿಡ್ ಮಾಡಿ ಅಂತಿಮ ಬಿಡ್ ಮೊತ್ತಕ್ಕೆ ಅವ್ರು ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರೆ ಫಸ್ಟ್ ರೈಟ್ ಆಫ್ ರೆಫ್ಯೂಸಲ್ ಅಲ್ಲಲ್ಲ, ಸುತ್ತೋಲೆನಲ್ಲಿ ಇರೋದೇ ಕೋರ್ಟಲ್ಲಿ ಆರ್ಡರ್ ಮಾಡಿರೋದು,
ಅದು ಕೋರ್ಟ್ ಆರ್ಡರ್ ಅದು. ಹಾ ಅದೇ ಹಾ ಆಯ್ತು.
ಸರ್. ಈಗ
ಹಾ
ಸುತ್ತೋಲೆನಲ್ಲಿ ಇರೋದು, ಸುತ್ತೋಲೆ ಇದೆ
ಹಾ
ಸರ್, ಮರು ಹರಾಜಿನ
ಅದು.
ಹಾ
ಬೀಗ ಹಾಕಬೇಕು ಅಂತ ಇತ್ತಾ?
ಸುತ್ತೋಲೆ ಇದೆ ಅಲ್ವಾ? ಫಸ್ಟ್ ರೈಟ್ ಆಫ್ ರೆಫ್ಯೂಸಲ್ ಆಯ್ಕೆ ಮಾಡ್ಕೊಂಡ್ರೆ ಅವರು ಫೈವ್ ಪರ್ಸೆಂಟ್ ಕೊಡ್ತೀವಿ ಅಂತ ಅಂದ್ಮೇಲೆ ಬಿಟ್ಟಿದ್ಕೆ ಅದಕ್ಕೆ ಕೊಡೋದಕ್ಕೂ ಸುತ್ತೋಲೆನೆಲ್ಲ ಪ್ರಾವಿಷನ್ ಇದೆ. ಹಾಗಾಗಿ ಏನಿದೆ ಅದು ನಿಯಮಾನುಸಾರ ಮಾಡ್ತೀವಿ ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ ನಾನು, ಅಲ್ವಾ?
ಸರಿ ಸರ್, ಖಂಡಿತ ಹೇಳಿದೀರಾ.
ಹೌದು,
ನಿಮಗೆ ನಿಮಗೆ ಮೇಲಾಧಿಕಾರಿ ಸರ್, ನೀವು ಸುಪ್ರೀಂ ಅಲ್ಲ, ಇದಕ್ಕೊಬ್ಬ ಅಡ್ಮಿನಿಸ್ಟ್ರೇಟರ್ ಇದಾರೆ ಸರ್. ಯಾರು ಅಡ್ಮಿನಿಸ್ಟ್ರೇಟರ್ ಕರೀರಿ. ನೀವೇ ತೀರ್ಮಾನ ತಗೊಂಡು ನೀವು ತಪ್ಪು ತಪ್ಪು ಮತ್ತೆ ನಾಳೆ ನಾಳೆ ಬೀಗ ಹಾಕಿದ್ರೆ ಯಾರು ಹೊಣೆ?
ಇಲ್ಲ ಇಲ್ಲ, ಆಯ್ತು ಎಲ್ಲ
ಎಲ್ಲ ಏನು ಮಾತಾಡ್ತಿಲ್ಲ ಸರ್, ಹಕ್ಕು ಕೇಳ್ತಾ ಇದೀವಿ ನಾವು, ಅಲ್ಲಿದ್ದೀವಿ ಹಕ್ಕು
ಆ ಅಧ್ಯಕ್ಷ ಅಲ್ಲಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ, ನೀವು ಮಾಡಿ ಕೇಳಿ ಅನ್ನೋ ಅದನ್ನ ಕೇಳಿ ಬೇಡ ಅಂತ ಕೇಳ್ತಾ ಇಲ್ಲ.
ಒಂದ್ ನಿಮಿಷ ತಡೀರಿ.
ನಮ್ಮ ಅಧ್ಯಕ್ಷಾಧಿಕಾರಿ ತಹಸೀಲ್ದಾರು ಅವರು
ನೋಡಿ ಸರ್,
ಕರ್ಸ್ರಿ ಸಾ, ಅವ್ರನ್ನ ಕರ್ಸ್ರಿ.
ಹೇಳಿ ಸರ್. ಅವ್ರು ಏನಾರು ಹೇಳ್ಬೇಕಲ್ವಾ ಬರವಣಿಗೆ? ಇದೇನು ಸರ್, ಐನೂರು ಜನ ಪೊಲೀಸ್ ಕರ್ಕೊಂಬಂದು ಹಾಕಿಸ್ತಾ, ಇನ್ನು ನಿಮ್ದೇ ನಿರ್ಧಾರ, ತೆಗಿಯೋದು ನಿಮ್ದೇ ನಿರ್ಧಾರ. ಏನು ಹೇಳಿ ಹೋಗ್ಲಿ ಯಾವ ತರ ಅಂತ.
ಅಲ್ಲ ಸರ್, ಇದೆ ಎಲ್ಲ ಇದೆ, ನೀವೆಲ್ಲ ನೋಡ್ತೀರಿ, ಸಾರ್ವಜನಿಕ ನೋಡ್ತಾರೆ. ಬೀಗ ಹಾಕಿ ಎರಡು ದಿನಕ್ಕೆ ನೀವು ತೆಗಿತಿದ್ದೀರ ಅಂದ್ರೆ ಏನ್ ಅರ್ಥ ಇದಕ್ಕೆ?
ಅದಕ್ಕೆ ಇನ್ಸ್ಟ್ರಕ್ಷನ್ ಹೇಳಿ.
ಬೀಗ ಹಾಕಿ ಅವಾಗ
ಬೀಗ
ಹೋಲಿ ಅವ್ರ
ಪ್ರಾಣ, ಅವಾಗ ಒಂದ್ ನಿಮಿಷ, ಅವಾಗ
ಹಾಕಿದ ಉದ್ದೇಶ ಏನ್ ಹೇಳಿ? ಬೀಗ ಹಾಕೋದಕ್ಕೆ ಇನ್ಸ್ಟ್ರಕ್ಷನ್ಸ್
ನೋಡಿ,
ಪ್ರಾಣ ಹೋಗುತ್ತೆ ಬಿಲ್ಡಿಂಗ್.
ಇತ್ತಾ ನಿಮ್ಗೆ ಹೇಳಿ
ನಾನು ಸುಮಾರು ಸರಿ ಹೇಳಿದ್ದೀನಿ ಇದನ್ನ,
ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಸರ್.
ಇರ್ಲಿ
ಅದನ್ನೇ ಕ್ವಶನ್ ಕೇಳ್ತಾ
ಇನ್ಸ್ಟ್ರಕ್ಷನ್ಸ್ ಇತ್ತಾ ಅಂತ.
ಸರ್, ನಾಳೆ ನಾಳೆ ತಗೊಂಡು ನೀವು
ಅದಲ್ಲ, ಪ್ರಾಣ ಹೋಗೋದಂತದಲ್ಲ.
ಮತ್ತೆ ಮತ್ತೆ
ಅದಕ್ಕೋಸ್ಕರ ಅದನ್ನ
ಕೇಳಿಲ್ಲ, ನಾವು ಅದನ್ನ ನಿಯಮಾನುಸಾರ ಯಾವ ರೀತಿ ಮಾಡ್ಬೇಕು ಅದನ್ನ ಮಾಡ್ತೀವಿ ಅಂತ ನಾವು ಮತ್ತೆ ಹೇಳ್ತಾ ಇದ್ದೇನೆ.
ನೀವು ನಿಯಮ ಮೊನ್ನೆ ಯಾಕೆ ಫಾಲೋ ಮಾಡ್ಲಿಲ್ಲ ಹಾಗಾದ್ರೆ? ನೀವು ಬರೀ ಪ್ರಾಣ ಮಾತ್ರ ಹೇಳಿದ್ರಿ, ನಿಮ್ ಪ್ರಾಣ ನಿಮ್ ಪ್ರಾಣ ಅಂತ.
ಹೈಕೋರ್ಟ್ ರೂಲ್ಸ್ ರೆಗ್ಯುಲೇಷನ್ ಮಾಡಿರಲ್ಲ ಸರ್ ನೀವು.
ಅಲ್ಲಿ ಮಳೆ ಒಂದ್ ವಾರದಿಂದ ಹಿಡ್ದಿತ್ತು, ಗೊತ್ತಿತ್ತಲ್ಲ ನಿಮ್ಗೆ
ನಿಮ್ ಪ್ರಾಣ ಮೊನ್ನೆ ಇತ್ತು, ಈಗ ನಿಂತಿದೆ.
ಓ
ಅಲ್ವಾ?
ಅವತ್ತೇ ಹೇಳ್ತಾರಲ್ವಾ ಮೊನ್ನೆ?
ಒಂದ್ ವಾರದಿಂದ ಹಿಡ್ದಿತ್ತು, ಬರ್ತಿದೆ.
ನಾನು ಹೇಳ್ತಿರೋದು ನಿಮ್ಮ ಮೇಲೆ ನಿಮ್ಮ ಮೇಲೆ ನಮ್ಗೆ
ಅಲ್ಲ, ಮೊನ್ನೆ ಮಳೆ ಇರ್ಲಿಲ್ವಾ?
ಇಲ್ಲ,
ಹಾ.
ಇಲ್ಲಿ ಒಂದ್ ನಿಮಿಷ ನಿಮ್ಗೆ
ಬಂದಿದೆ.
ಮಳೆ
ಎರಡೇ ಎರಡೇ ದಿನಕ್ಕೆ ಬೀಗ ಹಾಕಿ ತೆಗಿತೀವಿ ಅಂದ್ರೆ ಏನ್ರಿ ಅರ್ಥ ಇದು?
ನಾಗಭೂಷಣ್ ಅವರೇ, ಯಾವ್ದು ದ್ವೇಷ ಇಲ್ಲ. ನೀವು ಅಧಿಕಾರಿ, ನೀವು ಅಧಿಕಾರಿ, ನಿಮ್ಮ ಮೇಲೆ ನಾವೇನು ಇಲ್ಲೇನ್ ತೊಡೆ ತಟ್ಟಿ ನಿಂತಿಲ್ಲ.
ಅವತ್.
ಈಗ ಅದ್ ಬಿಡಿ ಸರ್, ಅದು ಎಲ್ಲರಿಗೂ ಗೊತ್ತು.
ಆಗ್ಬಾರ್ದು, ಅದೇ ಅದೇ ಪರ್ಪಸ್ ನಾವು ಅದೇ ಪರ್ಪಸ್ ಅಲ್ಲೇ ನಾವು ಮಾಡಿದ್ದು ಅಂತ ನಾನು ಸುಮಾರು ಸರಿ ಹೇಳಿದ್ದೀನಿ.
ಮುಂದ್ಕೋರಿ ಮುಂದ್ಕೋರಿ. ಹಾ ಹಾ,
ನೀವು ಅದನ್ನೇ
ಹ್ಞೂ ಸರ್,
ನೀವು ಅಲ್ಲಿಗೆ ಹೋಗ್ತಾ ಇದ್ದೀರ.
ಕೇಳ್ತಾ ಇದ್ದೀರಾ
ನಾವು ಕೇಳ್ತಾ ಇರೋದು ಡಿ ಸಿ ಡೈರೆಕ್ಷನ್ ಕೊಟ್ರು, ಪಿ ಡಿ ಡೈರೆಕ್ಷನ್ ಕೊಟ್ರು, ಎರಡೇ ಎರಡ್
ಯಾರ ಆದೇಶ
ಸರ್? ನಾನು ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ, ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ.
ಇಬ್ರಲ್ಲಿ ಒಬ್ರು ಸೂಚನೆ ಅಂದ್ರೆ ಅಲ್ಲಿ ಫೋನಲ್ಲಿ ಹೇಳಿದ್ದಾರೆ.
ಇಲ್ಲ ಸರ್.